ಇದ್ದು ಅದೇ ಅಸ್ತ್ರವಾಗಿದೆ. ತೆಗೆದು ಧನಸ್ಸಿಗೆ ಅದನ್ನು ಜೋಡಿಸುತ್ತಾ ಸಿಂಜಿನಿಗೆ ಅದನ್ನು ಎಳೆದು ಇಲ್ಲ, ಅಷ್ಟಕ್ಕೆ ನಿಲ್ಲಲಿಲ್ಲ. ಜೋಡಿಸಲು ಹೋಗಬೇಕು ಅಂತ ಯೋಚಿಸುವ ಕಾಲಕ್ಕೆ ಶರವನ್ನು ತೆಗೆದ ಕ್ಷಣದಲ್ಲಿಯೇ ಶತ್ರು ಪಕ್ಷದವರು ಗಡಗಡನೆ ಗಡಗಡನೆ ನಡುಗುತ್ತಾ ಇದ್ದಾರೆ. ಆಕಾಶದಲ್ಲಿ ಕಾರ್ಮೋಡಗಳು ಕವಿಯುತ್ತಾ ಸೂರ್ಯನನ್ನೇ ಮುಚ್ಚಿ ಹಾಕ್ತಾ ಇದೆ. ಕತ್ತಲೆಯೋ ಆವರಿಸ್ತೋ ಎನ್ನುವ ರೀತಿಯಲ್ಲಿ ಕಾಣುತ್ತಾ ಇದೆ. ವಿಷಾನಿಲ ಕಾರ್ಮೋಡದ ರೀತಿಯಲ್ಲಿ ಕವಿತಾ ಇದೆ. ಆಕಾಶ ಮಾರ್ಗದಲ್ಲಿ ಹಾರಾಡುವ ಖಗ ಸಂತತಿಗಳೆಲ್ಲ ಪಟಪಟನೆ ಪಟಪಟನೆ ರೆಕ್ಕೆಗಳನ್ನು ಕಳೆದುಕೊಂಡು ವಿಷವನ್ನು ನುಂಗಿಕೊಂಡು ಭೂಮಿಯತ್ತ ಬೀಳ್ತಾ ಇದೆ. ಪಾಂಡವ ಪಕ್ಷ ಬೊಬ್ಬಿಡುತ್ತಿದೆ. ಇದರಿಂದ ಹೊರಟಂತಹ ವಿಷಾನಿಲವನ್ನು ಸ್ವೀಕರಿಸುವುದಕ್ಕೆ, ಪಡೆಯುವುದಕ್ಕೆ ಆಗದೆ ಅಲ್ಲಿ ನಿಲ್ಲಲಾಗದೆ ವಿಲವಿಲನೆ ಒದ್ದಾಡುತ್ತಾ ಇದ್ದಾರೆ. ಈ ಅಸ್ತ್ರದ ಗತಿಯನ್ನ ಕಂಡ್ರೆ ತೆಗೆಯುವಾಗಲೇ ಇಷ್ಟಿರುವ ಈ ಅಸ್ತ್ರ ಪಾಂಡವ ಪಕ್ಷಕ್ಕೆ ಸಂಪೂರ್ಣ ಹಾನಿಯನ್ನು ಮಾಡ್ತದೆ ಎನ್ನುವುದನ್ನು ಸ್ಪಷ್ಟವಾಗಿ ಹೇಳ್ತಾ ಇದೆ. ಇದ್ದಾನಲ್ಲ ನೀಲಮೇಘ ಶ್ಯಾಮ ಕೃಷ್ಣ, ಅರ್ಜುನನ ಸಾರಥಿತನವನ್ನು ಮಾಡುತ್ತಿರುವಂತಹ ಕೃಷ್ಣ ನಿಜವಾಗಿ ಇರುವುದು ಕಪ್ಪಗೆ. ಕೃಷ್ಣ ಎಂದರೆ ಕಪ್ಪು ಎನ್ನುವ ಅರ್ಥ. ಈ ಬಾಣವನ್ನು ಜೋಡಿಸುವ ಕಾಲಕ್ಕೆ ಬೆಳುಪೇರಿ ಹೋಗಿದ್ದಾನೆ. ರಥದಲ್ಲಿ ರಥಿಕನಾಗಿ ನಿರ್ವಹಿಸುತ್ತಿರುವಂತಹ ಅರ್ಜುನ, ಅರ್ಥಾತ್ ಫಲ್ಗುಣ. ಫಲ್ಗುಣ ಅಂದ್ರೆ ಬೆಳ್ಳಗೆ ಅಂತ ಅರ್ಥ. ಬಿಳಿಯಾದಂತಹ ಪಾರ್ಥ ಕಪ್ಪಿಟ್ಟಿದ್ದಾನೆ. ಯಾರು ಕಪ್ಪಗಿರಬೇಕೋ ಅವನು ಬೆಳ್ಳಗಾಗಿದ್ದಾನೆ, ಯಾರು ಬೆಳ್ಳಗಿರಬೇಕೋ ಅವ ಕಪ್ಪಾಗಿದ್ದಾನೆ. ಅಸ್ತ್ರದ ಮಹಿಮೆಯು ಎಷ್ಟು ಎನ್ನುವುದು ಗೋಚರ ಆಗುತ್ತಾ ಇದೆ. ಅಲ್ಲಿರುವಂತಹ ಕಾಲಾಳುಗಳು, ಸೈನಿಕರು, ಯೋಧರು ದಿಕ್ಕಾಪಾಲಾಗಿ ಓಡ್ತಾ ಇದ್ದಾರೆ. ಉಳಿಗಾಲ ಇಲ್ಲ ಇನ್ನು ಪಾಂಡವರಿಗೆ, ಇನ್ನು ಉಳಿಗಾಲ ಇಲ್ಲ. ಕೆಲವರು ಮಾತಾಡಿಕೊಳ್ತಾ ಇದ್ದಾರೆ, ಇದಕ್ಕಿಂತ ಎಲ್ಲವನ್ನು ಕೌರವನಿಗೆ ಬಿಟ್ಟು ಅತ್ಲಗೆ ವನವಾಸವನ್ನೇ ಇನ್ನಾಲ್ಕು ವರ್ಷ ಮಾಡಬಹುದಿತ್ತು, ಸುಮ್ಮನೆ ಜೀವ ಕಳೆದುಕೊಳ್ತಾ ಇದ್ದಾರೆ ಎನ್ನುವ ಗುಸುಗುಸು ಮಾತುಗಳು ನನ್ನ ಕಿವಿಗೆ ಕೇಳ್ತಾ ಇದೆ.
ಅಸ್ತ್ರದ ಮಹಿಮೆಯೇ ಹಾಗೆ. ಅದಕ್ಕೆ ಆರೋಪಿತವಾದಂತಹ ಮಂತ್ರಗಳು, ಆ ಮಂತ್ರಗಳಿಗೆ ಕೆಲವು ದಿಗ್ಬಂಧನಗಳು, ಆ ದಿಗ್ಬಂಧಗಳನ್ನು ಒಳಪಡಿಸಿಕೊಂಡು ಬಾಣಕ್ಕೆ ನಾವು ಬೋಧಿಸಿದಂತಹ ಮಂತ್ರಗಳಿಂದ ನಮ್ಮ ಪಕ್ಷಕ್ಕೆ ಏನೂ ತೊಂದರೆ ಮಾಡುವುದಿಲ್ಲ. ಅದಕ್ಕೆ ಸಾಕ್ಷಿ ಈ ಬಾಣ. ಇಷ್ಟೆಲ್ಲ ಶತ್ರು ಪಕ್ಷದ ಪಾಂಡವ ಪಕ್ಷದಲ್ಲಿ ಆಗ್ತಾ ಇದ್ರೆ ನಮ್ಮ ಪಕ್ಷದಲ್ಲಿ ಕೇಕೆ, ಉದ್ಗಾರ, ನಗಾರಿಗಳ ಶಬ್ದ ಆಕಾಶವನ್ನು ತಲುಪ್ತಾ ಇದೆ. ಕೌರವರಾಯ ಹೇಳ್ತಿದ್ದಾನೆ, ನಮ್ಮಲ್ಲೂ ಕೆಲವರು ಓಡುವವರಿದ್ದಾರೆ. ಆಕಾಶ ಮಾರ್ಗದಲ್ಲಿ ಹಾರುವಂತಹ ಪಕ್ಷಿ ಸಂಕುಲವೇ ಕೆಳಗೆ ಬೀಳುವ ಕಾಲಕ್ಕೆ, ವಿಷಾನಿಲವನ್ನೇ ಹೊರಹೊಮ್ಮುವ ಕಾಲಕ್ಕೆ, ಕಾರ್ಮೋಡವೇ ಬಂದೆರಗುವ ಕಾಲಕ್ಕೆ ನಮ್ಮವರು ಹೆದರಿದವರಿದ್ದಾರೆ. ನನ್ನ ಕೌರವರಾಯ ಕೈ ಬೀಸಿ ಕರೀತಾ ಇದ್ದಾರೆ, ಓಡಬೇಡಿ ಓಡಬೇಡಿ, ಇದು ಕರ್ಣನ ಬಾಣದ ಹತಿ, ಇದು ನಮಗೇನು ಆಗುವುದಿಲ್ಲ, ಬನ್ನಿ ಕೃಪಾರೆ, ಬನ್ನಿ ಅಶ್ವತ್ಥಾಮರೇ, ಹೆದರಬೇಡಿ ಓಡಬೇಡಿ ಅಂತ ಕರೀತಾ ಇದ್ದಾನೆ. ಹದಿನೇಳು ದಿವಸಗಳ ಕಾಲದಲ್ಲಿ ನನ್ನ ಕೌರವರಾಯನ ಮುಖದಲ್ಲಿ ಮಂದಹಾಸ ಈಗ ಕಾಣ್ತಾ ಇದೆ. ಆಕಾಶ ಮಾರ್ಗದಲ್ಲಿ ದೇವತೆಗಳು ಉಸಿರು ಬಿಡುವುದು ಕೇಳುತ್ತದೆ. ದೇವಾನ್ ದೇವತೆಗಳು ಕೂಡ ಕೇಳಿದ ವರ್ತಮಾನ, ಅವರವರು ಮಾಡುವ ವರ್ತಮಾನವು ನನ್ನ ಕಿವಿಗೆ ಬೀಳುತ್ತಾ ಇದೆ. ದೇವಾನ್ ದೇವತೆಗಳು ಕೂಡ ಗರುಡ ಪಂಚಾಕ್ಷರಿ ಮಂತ್ರವನ್ನ ಜಪಿಸ್ತಾ ಇದ್ದಾರಂತೆ. <laughs> ಪಾಂಡವ ಪಕ್ಷದಲ್ಲಿ ಭೀಮಾದಿಗಳು ಮತ್ತೆ ಮತ್ತೆ ಹೇಳ್ತಾ ಇದ್ದಾರೆ, ಎಲ್ಲರೂ ಗರುಡ ಪಂಚಾಕ್ಷರಿ ಮಂತ್ರವನ್ನು ಬೋಧನೆಯನ್ನು ಮಾಡಿ, ನೀವು ಅದನ್ನು ಉಚ್ಚಾರಣೆಯನ್ನು ಮಾಡಿ ಅಂತ. ಯಾಕೆ? ನಾನು ಪ್ರಯೋಗಿಸಿದ ರೌದ್ರಾಸ್ತ್ರವೇ ಆದರೂ ಕೂಡ ಹೊರಹೊಮ್ಮುತ್ತಿರುವುದು ಸರ್ಪಮುಖಿಯಾಗಿ. ಆ ಸರ್ಪಮುಖಿ ಶರದಲ್ಲಿ ಬರುತ್ತಿರುವಂತಹ ವಿಷಾನಿಲ ಸರ್ಪಶರದ ಎನ್ನುವ ರೀತಿಯಲ್ಲಿ ಮಾತನಾಡಿ ಅದಕ್ಕೆ ಪ್ರತಿಯಾಗಿ ಗರುಡ ಮಂತ್ರವನ್ನ ಪಠಿಸ್ತಾ ಇದ್ದಾರೆ. ದೇವಲೋಕದಲ್ಲಿ ಬ್ರಹ್ಮನ ಸಭೆಯಲ್ಲಿ ಸೇರಿದಂತಹ ಇಂದ್ರರೇ ಮೊದಲಾದ ದೇವತೆಗಳು ಅರ್ಜುನನ ಸಂತತಿ ಮುಂದುವರಿಯುವಂತೆ ಗರುಡ ಪಂಚಾಕ್ಷರಿ ಮಂತ್ರವನ್ನು ಜಪಿಸ್ತಾ ಇದ್ದಾರೆ. ಅಂದರೆ ಅರ್ಜುನನಿಗೆ ಏನು ತೊಂದರೆ ಆಗಬಾರದು ಎನ್ನುವ ರೀತಿಯಲ್ಲಿ.
ಸೂರ್ಯದೇವನೇ ಮೊದಲಾದ ದೇವರುಗಳು ಈ ಕರ್ಣನ ಪ್ರಭೆಯನ್ನ ನೋಡಿ, ಇವನ ಶಕ್ತಿ ಸಾಮರ್ಥ್ಯವನ್ನ ನೋಡಿ ಒಮ್ಮೆ ನಸು ನಗುತ್ತಾ ಇದ್ದಾರಂತೆ. ತಕ್ಷಕನೇ ಮೊದಲಾದ ಸರ್ಪರಾಜನು ನನ್ನ ಬಗ್ಗೆ ಒಳ್ಳೆಯ ಮಾತುಗಳನ್ನು ಆಡ್ತಾ ಇದ್ದಾನಂತೆ. ಇದೆಲ್ಲ ರಣರಂಗದಲ್ಲಿರುವ ಕರ್ಣನಿಗೆ ಹೇಗೂ ಗೊತ್ತು ಅಂತ ಕೇಳಿದರು. ಅವರಿವರು ಹೇಳಿದ ಮಾತುಗಳು. ಕೆಲವರು ಕೃಷ್ಣನಿಗೆ ಬಂದು ವಾರ್ತೆಯನ್ನ ಹೇಳ್ತಾ ಇದ್ದಾರೆ, ಕೆಲವರು ತಾವೇ ತಾವಾಗಿ ಹೀಗೆ ನಡೆಯುತ್ತಿದೆ ಎನ್ನುವುದನ್ನ ಹೇಳ್ತಾ ಇದ್ದಾರೆ. ಎಲ್ಲ ಅವರವರ ಯೋಚನೆಯೋ ನೈಜತೆಯೋ ನನಗಂತೂ ಗೊತ್ತಿಲ್ಲ. ವಾಸ್ತವ ಸ್ಥಿತಿಯಲ್ಲಿ ಕಾರ್ಮೋಡದ ವಿಷಾನಿಲವಂತೂ ಹೊರಟಿದ್ದಂತೂ ಸತ್ಯ. ಅದನ್ನ ಈಗ ತೊಡಬೇಕು ಅಂತ ಆದರೆ ಸರಿಯಾಗಿ ಇಂದು ಮಾಡಿದ ಪ್ರತಿಜ್ಞೆಯನ್ನು ನಾನು ಮತ್ತೊಮ್ಮೆ ನೆನಪಿಸಿಕೊಳ್ಳಬೇಕು. ಅರ್ಜುನನನ್ನು ತೋರಿದ ಕಾಲಕ್ಕೆ ನಾನೊಂದು ಪ್ರತಿಜ್ಞೆಯನ್ನು ಮಾಡಿದ್ದೇನೆ. ಇಂದು ಸೂರ್ಯಾಸ್ತಮಾನದ ಒಳಗೆ ಅರ್ಜುನನ ಅರ್ಥಾತ್ ಪಾರ್ಥನ ಕೊರಳನ್ನ ಕತ್ತರಿಸಿ ಭೂಮಿಗೆ ಕೆಡವುತ್ತೇನೆ, ಇಲ್ಲದೇ ಇದ್ದರೆ ಯುದ್ಧದಿಂದ ಮನೆಗೆ ತೆರಳಿದ ಮೇಲೆ, ಅರಮನೆಗೆ ಹಿಂತಿರುಗಿದ ಮೇಲೆ ಯಾವ ಸಿದ್ಧಾಂತಕ್ಕೆ ಒಳಪಟ್ಟು ನಾವು ಬಂದಿರ್ತೇವೋ ಅಲ್ಲಿ ಒಂದಷ್ಟು ಕರ್ಮಗಳು ನಡೆಯುತ್ತವೆ. ಆ ಮಂಗಳಾಂಗನೆಯರಿಂದ ಕಾಲನ್ನು ತೊಡಸಿಕೊಳ್ಳುವುದಿಲ್ಲ. ಯುದ್ಧಕ್ಕೆ ಹೋಗಿ ಬಂದಂತಹ ವೀರೋದಾತ್ತ ಯೋಧನ ಅಥವಾ ಸೇನಾನಿಯ ಸೇನಾ ಮುಖಂಡನ ಹಿಂತಿರುಗಿ ಬಂದಿದ್ದಾನೆ ಅಂತಾದರೆ ವಿಜಯೋತ್ಸವದ ಪ್ರತೀಕ. ಆಗ ಅರಮನೆಯಲ್ಲಿರುವಂತಹ ಮಂಗಳಾಂಗನೆಯರು ಮುಖಕ್ಕೆ ಆರತಿಯನ್ನ ಬೆಳಗಿ ಪಾದವನ್ನು ಪ್ರಕ್ಷಾಳನೆಯನ್ನ ಮಾಡುತ್ತಾರೆ. ಪಾರ್ಥನನ್ನ ಪಾರ್ಥನ ಕೊರಳನ್ನ ಧರೆಗೆ ಇಳುವುದೇ ಇದ್ದರೆ ಆ ಮಂಗಳಾಂಗನೆಯರಿಂದ ಕಾಲನ್ನು ತೊಳಸಿಕೊಳ್ಳುವುದಿಲ್ಲ. ಅಂದ್ರೆ ಪಾರ್ಥನ ಕೊರಳನ್ನು ತೆಗೆಯದೆ ಇಂದು ನಾನು ಹಿಂತಿರುಗುವುದಿಲ್ಲ ಅಂತ ಅರ್ಥ. ಅದಕ್ಕೆ ಪ್ರತಿಯಾಗಿ ಅವನು ಪ್ರತಿಜ್ಞೆಯನ್ನ ಮಾಡಿದ್ದಾನೆ, ಸೂರ್ಯಾಸ್ತಮಾನದ ಒಳಗೆ ನನ್ನ ಶಿರಚ್ಛೇದವನ್ನು ಮಾಡುತ್ತೇನೆ ಅಂತ. ಯುದ್ಧದಲ್ಲಿ ಇದು ಸರ್ವೇ ಸಾಮಾನ್ಯ. ಹಾಗೂ ಬದ್ಧತೆ ಇರಬೇಕಾದ್ದು ನಮ್ಮಂತಹ ಯೋಧರಿಗೆ ಕರ್ತವ್ಯ. ಅದಕ್ಕೆ ಇಂಬು ಕೊಟ್ಟಿತೋ ಈ ಸರ್ಪಾಸ್ತ್ರ ಅಂತ. ಇಂತಹ ವಿಜೃಂಭಿತವಾದಂತಹ ಕಾಲದಲ್ಲಿ ಈ ಸರ್ಪಶರ ನನ್ನ ಪರವಾಗಿ ಕೆಲಸ ಮಾಡಲಿಕ್ಕೆ ಎಲ್ಲೋ ಬಂದಂತಹದ್ದು ಅಲ್ಲ, ಪರಶುರಾಮರಿಂದ ದತ್ತವಾದಂತಹ ರೌದ್ರಾಸ್ತ್ರ. ಆ ರೌದ್ರಾಸ್ತ್ರವನ್ನ
ಹತ್ತು ಗಂಟೆ.
ನಾನು ಪ್ರತಿಜ್ಞೆ ಪ್ರಕಾರವೇ ನಡೆಯಬೇಕು ಅಂತಾದ್ರೆ ಪಾರ್ಥನ ಕೊರಳಿಗೆ ಗುರಿಯಾಗಿ ಹೂಡ್ತೇನೆ ನೋಡೋಣ.
ಹೂಡಿದನು ಹೂಡಿದನು ತಿರುವಿನಲ್ಲಿ ಬಾಣದ ಝಾಡಿಯುರಿನಾಲಿಗೆಯ ನಿರುತವ ನೋಡಿ ಪಾರ್ಥನಗಳಕ್ಕೆ ಸಂಧಾನವ ನಿಧಾನಿಸುತ್ತ ನೋಡಿದನು ಶಲ್ಯನನು. ಮಿಗೆ ತೂಗಾಡಿದನು ಕೌರವನ ಪುಣ್ಯದ ಬೀಡು ಬಿಡುವಡೆ ಕಾಣಲಹುದಿಂದೆಂದನ ಕರ್ಣ.
ಬಾಣವನ್ನು ಸಿಂಜಿನಿಗೆ ಜೋಡಿಸುವ ಕಾಲಕ್ಕೆ ಮೊದಲೇ ಇಷ್ಟು ಉತ್ಪಾತಗಳಾದವಲ್ಲ. ಈಗ ಬಾಣವನ್ನು ಸಿಂಜಿನಿಗೆ ಜೋಡಿಸುವ ಕಾಲಕ್ಕೆ ಇನ್ನೆಷ್ಟು ಉತ್ಪಾತಗಳು ನಡೆಯಬಹುದು. ಇನ್ನು ಬಾಣವನ್ನು ಪ್ರಯೋಗಿಸಿದ ಕಾಲಕ್ಕೆ ಯೋಚಿಸಬೇಕಾದದ್ದೇ ಇಲ್ಲ. ಇಂದು ನನ್ನ ಪ್ರತಿಜ್ಞೆಯೂ ಈಡೇರ್ತದೆ, ಜೊತೆಯಲ್ಲಿ ಕೌರವನಿಗೆ ಜಯದ ಲಕ್ಷ್ಮಿಯೂ ಒಲಿಯುತ್ತಾಳೆ. ಕೌರವನ ಪಾಲಿಗೆ ಕಾಲ ಎನ್ನುವುದು ಈಗ ಬರ್ತದೆ ಅಂತ ಯೋಚಿಸುವ ಸ್ಥಿತಿಯಾಯಿತು ನನಗೆ. ಯೋಗ ಇತ್ತು, ಯೋಗ್ಯತೆ ಇತ್ತು. ಕಾಲ ಎನ್ನುವುದು ಕರ್ಣನಿಗೆ ಹದಿನಾರು ದಿವಸ ಕಾಯಿಸಿತ್ತು. ಯೋಗ ಇದೆ, ಯೋಗ್ಯತೆ ಇದೆ, ಕೌರವನಿಗೆ ಹದಿನೇಳನೇ ದಿವಸಕ್ಕೆ ಆಗಬಹುದು ಎನ್ನುವ ಯೋಚನೆ ಈಗ ನನ್ನ ಮನಸ್ಸಿಗೆ ಬರ್ತಾ ಇದೆ. ಅದಕ್ಕೆ ಕೇಂದ್ರ ಬಿಂದುವಾಗಿ ಈ ಕರ್ಣ ಅದೇ ಅಲ್ವಾ? ಆತ್ಮೀಯ ಸ್ನೇಹಿತನಿಗೆ ನಾನು ಕೊಡುವಂತಹ ಒಂದು ಯೋಚನೆಯ ಕಾಲದಲ್ಲಿ, ಸ್ನೇಹದ ಋಣವನ್ನು ತೀರಿಸುವಂತಹ ಕಾಲದಲ್ಲಿ ನನ್ನಿಂದಲೇ ವಿಧಿ ಇಷ್ಟು ಕೆಲಸವನ್ನು ಮಾಡಿಸ್ತದೆ ಅಂತಾದರೆ ನಾನೇ ಧನ್ಯ. ಹೂಡ್ತೇನೆ ಹೂಡ್ತೇನೆ. ಬಾಣವನ್ನು ತೆಗೆದ ಕಾಲಕ್ಕೆ ಸಾರಥಿ ದಿಗ್ಭ್ರಮೆಗೊಂಡಿದ್ರು. ಈಗ ಬಾಣವನ್ನು ಹೂಡುವ ಕಾಲಕ್ಕೆ ಸಣ್ಣದಾಗಿ ನಗುತ್ತಾ ಇದ್ದಾರೆ.
ಏನು ಸಾರಥಿ ಸರಳು ಪಾ.
ಆ ನಗುವಿನಲ್ಲೂ.